Tax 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 July ಇಪ್ಪತ್ತ್ಮೂರರ ಬಜೆಟ್ ಆದ ನಂತರ ಎಲ್ಲಿ ನೋಡಿದ್ರು ಈ ಟ್ಯಾಕ್ಸ್ನದೇ ಚರ್ಚೆ. ಹಾಗಾದರೆ ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡುವ ನಮಗೆ ಈ ಜುಲೈ ಇಪ್ಪತ್ತ್ಮೂರರ ಬಜೆಟ್ ಆದ ನಂತರ ಏನೆಲ್ಲ ಇಂಪ್ಯಾಕ್ಟ್ ಆಗುತ್ತೆ, ಯಾವ್ಯಾವ ಟ್ಯಾಕ್ಸ್ ನಮಗೆ ಜಾಸ್ತಿ ಆಯಿತು, ನಾವು ಎಲ್ಲಿ ಹೆಚ್ಚು ಟ್ಯಾಕ್ಸನ್ನು ಕೊಡಬೇಕು ಅನ್ನೋದನ್ನು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸ್ಆ್ಯಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಟ್ಯಾಕ್ಸ್ಗಳು ಯಾವ ರೀತಿ ಅಪ್ಲೈ ಆಗುತ್ತೆ ಅಂತ ನಾನು ಆಲ್ರೆಡಿ ಎರಡು ವೀಡಿಯೋವನ್ನು ಮಾಡಿದ್ದೀನಿ. ಆ ವಿಡಿಯೋವನ್ನು ನೋಡ್ಕೊಳ್ಳಿ, ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ ಯಾವ ರೀತಿ ಟ್ಯಾಕ್ಸ್ಗಳು ಅಪ್ಲೈ ಆಗುತ್ತೆ ಅಂತ ಗೊತ್ತಿರದಿದ್ರೆ. ಹಾಗೆ ಈ ಬಜೆಟಲ್ಲಿ ಯಾವ ಟ್ಯಾಕ್ಸ್ ರೇಟ್ಗಳು ಜಾಸ್ತಿ ಆಯಿತು ಅಂತ ನಾವು ನೋಡಿದ್ರೆ, ಮೊದಲನೇದಾಗಿ L T C G, long term capital gain tax. So ಏನಪ್ಪ long term capital gain tax ಅಂತ ಹೇಳಿದರೆ, ನಾವು ಯಾವುದೊಂದು ಶೇರ್ಸನ್ನು ಲಾಂಗ್ ಟರ್ಮ್ವರೆಗೂ ಹೋಲ್ಡ್ ಮಾಡಿ ಅದರಲ್ಲಿ ಬಂದ ಪ್ರಾಫಿಟ್ಗೆ ನಾವು ಟ್ಯಾಕ್ಸನ್ನು ಕೊಡಬೇಕಾಗತ್ತೆ. ಲಾಂಗ್ ಟರ್ಮ್ ಅಂದರೆ ಎಷ್ಟು? ಮೋರ್ ದ್ಯಾನ್ ಒನ್ ಇಯರ್, ಒಂದು ವರ್ಷಕ್ಕಿಂತ ಜಾಸ್ತಿ ಯಾವುದೊಂದು ಶೇರ್ಸನ್ನು ಹೋಲ್ಡ್ ಮಾಡಿ ಸೇಲ್ ಮಾಡಿದಾಗ ಅಲ್ಲಿ ನಮಗೆ ಪ್ರಾಫಿಟ್ ಆಗುತ್ತೆ. ಆ ಪ್ರಾಫಿಟನ್ನು ನಾವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಆ ಗೇನ್ಗೆ ನಾವು ಒಂದಷ್ಟು ಟ್ಯಾಕ್ಸನ್ನು ಕೊಡಬೇಕಾಗತ್ತೆ. ಈ ಮುಂಚೆ ಅದು ಟೆನ್ ಪರ್ಸೆಂಟ್ ಇತ್ತು, ಈ ಬಜೆಟಲ್ಲಿ ಅದನ್ನು ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಲಾಗಿದೆ. ಹಾಗೆ ಈ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ನ ಎಕ್ಸಾಮ್ಷನ್ ಲಿಮಿಟ್ ಏನಿತ್ತು ಅದು ಒಂದು ಲಕ್ಷದವರೆಗಿತ್ತು, ಅದನ್ನು ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಇನ್ಕ್ರೀಸ್ ಮಾಡಲಾಗಿದೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಫಿನಾನ್ಷಿಯಲ್ ಇಯರಲ್ಲಿ ನಿಮಗೆ long term capital gains two lakh ಸಿಕ್ತು ಅಂತಿದ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಆ ಅಮೌಂಟ್ ಎಕ್ಸಾಮ್ಟ್ ಆಗುತ್ತೆ. ಉಳಿದ ಎಪ್ಪತ್ತೈದು ಸಾವಿರ ಏನಿದೆ ಅದಕ್ಕೆ ನೀವು ಟ್ಯಾಕ್ಸನ್ನು ಕೊಡಬೇಕಾಗುತ್ತೆ. ಹೊಸ tax rate twelve point five percent, ಈ ಹಿಂದೆ ಅದು ಟೆನ್ ಪರ್ಸೆಂಟ್ ಇತ್ತು. So two point five percent long term capital ಗೇನ್ಸನ್ನು increase ಮಾಡಿದ್ದಾರೆ. ಅದೇ ರೀತಿ ಎಕ್ಸಾಮ್ಷನನ್ನು ಒನ್ ಲ್ಯಾಕಿಂದ ಒನ್ ಲ್ಯಾಕ್ ಟ್ವೆಂಟಿ ಫೈವ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಒಂದು ಟ್ಯಾಕ್ಸ್ ಇನ್ಕ್ರೀಸ್ ಅಂತ ಹೇಳ್ಬೋದು. So long term capital gain ಇದ್ದವರಿಗೆ ಇದು ನೆಗೆಟಿವೇ ಆಗುತ್ತೆ. ಸೊ ನೆಕ್ಸ್ಟ್ ಇನ್ಕ್ರೀಸ್ ಮಾಡಿರುವಂಥದ್ದು short term capital gains tax. ಯಾವುದೊಂದು ಶೇರ್ಸನ್ನು ನಾವು ಒಂದು ವರ್ಷದ ಒಳಗೆ ಸೇಲ್ ಮಾಡಿ ಅಲ್ಲಿ ನಮಗೆ ಪ್ರಾಫಿಟ್ ಆದರೆ ಅದು ನಾವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಟ್ರೀಟ್ ಮಾಡ್ತೀವಿ. ಅದಕ್ಕೆ ನಾವು ಒಂದು ಟ್ಯಾಕ್ಸನ್ನು ಕೊಡಬೇಕಾಗುತ್ತೆ. ಆ ಟ್ಯಾಕ್ಸನ್ನು ನಾವು short term capital gain tax ಅಂತ ಕರಿತೀವಿ. ಇಲ್ಲಿ ಹ್ಯೂಜ್ ಚೇಂಜ್ ಆಗಿದೆ. ಮೊದಲು short term capital gain fifteen percent ಇತ್ತು, ಈಗ ಅದನ್ನು ಇನ್ಕ್ರೀಸ್ ಮಾಡಿ ಟ್ವೆಂಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಹ್ಯೂಜ್ ಇನ್ಕ್ರೀಸ್ ಅಂತ ಹೇಳ್ಬೋದು. ತುಂಬ ನೆಗೆಟಿವ್ ಆದ ವಿಷಯ ಆಗುತ್ತೆ. ಸೊ ನಿಮ್ಮ short term capital gain one lakh ಇತ್ತು ಅಂತ ಹೇಳಿದ್ರೆ ಟ್ವೆಂಟಿ ತೌಸಂಡ್ ನೀವು ಟ್ಯಾಕ್ಸ್ ಆಗಿ ಕೊಡಬೇಕಾಗುತ್ತೆ. ಹ್ಯೂಜ್ ಅಮೌಂಟ್ ನೀವು ಟ್ಯಾಕ್ಸ್ ಆಗಿ ಕೊಡಲೇಬೇಕಾಗುತ್ತೆ ಇನ್ ಕೇಸ್ ನಿಮ್ಮ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಇತ್ತು ಅಂತ ಹೇಳಿದ್ರೆ. ಯಾರೆಲ್ಲ ಶೇರ್ಸಲ್ಲಿ ಶಾರ್ಟ್ ಟರ್ಮಲ್ಲಿ ಟ್ರೇಡಿಂಗನ್ನು ಮಾಡ್ತೀವಿ ಅವರಿಗೆ ಇದು ತುಂಬ ನೆಗೆಟಿವ್ ಆಗುತ್ತೆ. ತುಂಬ ದೊಡ್ಡ ಅಮೌಂಟ್ ಟ್ಯಾಕ್ಸ್ ಆಗಿ ನಾವು ಕೊಡಬೇಕಾಗತ್ತೆ. ಈ ಮುಂಚೆ ನಾವು ಫಿಫ್ಟೀನ್ ಪರ್ಸೆಂಟ್ ಕೊಡಬೇಕಿತ್ತು short term capital gains tax ಆಗಿ, ಈಗ ಅದನ್ನು ಡೈರೆಕ್ಟ್ ಆಗಿ ಟ್ವೆಂಟಿ ಪರ್ಸೆಂಟ್ ಮಾಡಿದರೆ ಹ್ಯೂಜ್ ಜಂಪ್ ಆಗುತ್ತೆ. ನಮ್ಮ ಪ್ರಾಫಿಟ್ನ ಮೇಜರ್ ಪಾರ್ಟಿಲಿ ಟ್ಯಾಕ್ಸ್ಗೆ ಹೋಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಇನ್ಕ್ರೀಸ್ ಮಾಡಿರುವಂಥದ್ದು ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಅಂತ. ನಾವು ಯಾವುದೋ ಒಂದು ರೆಕಗ್ನೈಸ್ಡ್ ಸ್ಟಾಕ್ ಎಕ್ಸ್ಚೇಂಜಿಂದ ಶೇರ್ಸನ್ನು ಬೈ ಸೆಲ್ ಮಾಡ್ಬೋದು ಅಥವಾ ಫ್ಯೂಚರ್ ಆಪ್ಷನಲ್ಲಿ ಟ್ರೇಡ್ ಮಾಡ್ಬೋದು. ಈ ರೀತಿ ಟ್ರೇಡ್ ಮಾಡಿದಾಗ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಅಂತ ಚಾರ್ಜ್ ಮಾಡ್ತಾರೆ ನಮ್ಮ ಟ್ರಾನ್ಸಾಕ್ಷನ್ನ ವ್ಯಾಲ್ಯೂಯ ಮೇಲೆ. ಸೊ ಇದನ್ನು ಕೂಡ ಜಾಸ್ತಿ ಮಾಡಲಾಗಿದೆ. ಫ್ಯೂಚರ್ ಆಪ್ಷನಲ್ಲಿ ಟ್ರೇಡ್ ಮಾಡೋರಿಗೆ ಈಕ್ವಿಟಿಯಲ್ಲಿ ಇದನ್ನು ರೈಸ್ ಮಾಡಲಿಲ್ಲ. ಇದು ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜ್ ಈಕ್ವಿಟಿಗೂ ಕಟ್ ಆಗುತ್ತೆ. ಅದೇ ರೀತಿ ಫ್ಯೂಚರ್ ಆ್ಯಂಡ್ ಆಪ್ಷನ್ಗೂ ಕಟ್ ಆಗುತ್ತೆ. ಈಕ್ವಿಟಿಯಲ್ಲಿ ಈ ಟ್ರಾನ್ಸಾಕ್ಷನ್ ಚಾರ್ಜಸನ್ನು ರೈಸ್ ಮಾಡಲಿಲ್ಲ, ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಈ ಟ್ರಾನ್ಸಾಕ್ಷನ್ ಚಾರ್ಜಸನ್ನು ಜಾಸ್ತಿ ಮಾಡಿದ್ದಾರೆ. ಸೊ ನೀವು ಈಕ್ವಿಟಿಯಲ್ಲಿ ಇಂಟ್ರಾಡೇ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಸೆಲ್ ವ್ಯಾಲ್ಯೂ ಮೇಲೆ ಈ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜ್ ಕಟ್ ಆಗುತ್ತೆ. ಅದೇ ರೀತಿ ಡೆಲಿವರಿ ತಗೊಂಡು ನೆಕ್ಸ್ಟ್ ಹೋಲ್ಡ್ ಮಾಡಿ ನೆಕ್ಸ್ಟ್ ಸೆಲ್ ಮಾಡ್ತೀರಿ ಅಂತ ಹೇಳಿದ್ರೆ ಬೈ ಸೈಡಲ್ಲೂ ಕಟ್ ಆಗುತ್ತೆ, ಸೆಲ್ ಸೈಡಲ್ಲೂ ಕಟ್ ಆಗುತ್ತೆ. ಸೊ ಶಾರ್ಟ್ ಟರ್ಮಲ್ಲಿ ಟ್ರೇಡ್ ಮಾಡುವವರಿಗೆ ನೆಗೆಟಿವ್ ನೋಡಿ, ಆಲ್ರೆಡಿ ಅವರು ಒಂದಷ್ಟು ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸನ್ನು ಕೊಡ್ತಾರೆ ಬೈ ಸೈಡ್ ಹಾಗೆ ಸೆಲ್ ಸೈಡ್. ನೆಕ್ಸ್ಟ್ ಬಂದ ಪ್ರಾಫಿಟಲ್ಲಿ ಕೂಡ ಅವರು ಒಂದಷ್ಟು ಟ್ಯಾಕ್ಸನ್ನು ಕೊಡಬೇಕಾಗತ್ತೆ. ಈಗ ಆ ಟ್ಯಾಕ್ಸ್ ಅಗೈನ್ ಇನ್ಕ್ರೀಸ್ ಆಗಿದೆ. ಸೊ ತುಂಬ ನೆಗೆಟಿವ್ ಆಗುತ್ತೆ ಶಾರ್ಟ್ ಟರ್ಮಲ್ಲಿ ಟ್ರೇಡಿಂಗನ್ನು ಮಾಡುವವರಿಗೆ. ಸೊ ಹಾಗೆ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಟ್ರೇಡ್ ಮಾಡುವವರಿಗೆ ಈ ಎಸ್ ಟಿ ಟಿ ರೈಸ್ ಆಗಿದೆ. ಫ್ಯೂಚರ್ಸಲ್ಲಿ zero point zero one two five percent ಇತ್ತು ಈ ಎಸ್ ಟಿ ಟಿ, ಈಗ ಅದು ಜಾಸ್ತಿಯಾಗಿ ಜೀರೋ ಪಾಯಿಂಟ್ ಜೀರೋ ಟೂ ಪರ್ಸೆಂಟ್ಗೆ ಇನ್ಕ್ರೀಸ್ ಆಗಿದೆ. ಆಪ್ಷನ್ಸಲ್ಲಿ zero point zero six two five ಇತ್ತು, ಅದು ಇನ್ಕ್ರೀಸ್ ಆಗಿ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ಗೆ ಆಗಿದೆ. ಸೊ ಫ್ಯೂಚರಲ್ಲಿ ಟ್ರೇಡ್ ಮಾಡೋರಿಗೆ ಈ ಅಮೌಂಟ್ ತುಂಬ ದೊಡ್ಡದಾದ ಇಂಪ್ಯಾಕ್ಟನ್ನು ಬೀರುತ್ತೆ. ಯಾಕೆ ಹೇಳಿದ್ರೆ ಫ್ಯೂಚರ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ತುಂಬ ದೊಡ್ಡದಿರೋದ್ರಿಂದ ಈ ಇನ್ಕ್ರೀಸ್ ಕೂಡ ತುಂಬ ದೊಡ್ಡದಾಗಿ ಇಂಪ್ಯಾಕ್ಟನ್ನು ಕೊಡುತ್ತೆ. ನೀವೊಂದು ಇಮೇಜನ್ನು ನೋಡ್ತಾ ಇದ್ದೀರಿ, ಇಲ್ಲಿ ಫ್ಯೂಚರ್ಸಲ್ಲಿ seventy six rupees transaction charge cut ಆಗಿದೆ. ಇದು ಕರೆಂಟ್ ರೇಟಲ್ಲಿ. ಇನ್ ಕೇಸ್ ಹೊಸ ರೇಟಲ್ಲಿ ಇದೇ ಟ್ರಾನ್ಸಾಕ್ಷನ್ಗೆ ಎಸ್ ಟಿ ಟಿ ಕಟ್ ಆಗೋದಾದರೆ one twenty two rupees cut ಆಗುತ್ತೆ, ತುಂಬ ದೊಡ್ಡದಾದ ಜಂಪ್ ಆಗುತ್ತೆ. ಆಪ್ಷನ್ಸಲ್ಲಿ ಕೂಡ ಇನ್ಕ್ರೀಸ್ ಆಗುತ್ತೆ. Option amount, option transaction value ಸ್ವಲ್ಪ ಸಣ್ಣದಿರೋದ್ರಿಂದ ಪ್ರೀಮಿಯಂ ಮೇಲೆ ಕ್ಯಾಲ್ಕುಲೇಟ್ ಆಗೋದ್ರಿಂದ ಸೊ ಅದು ಸ್ಮಾಲ್ ಅಮೌಂಟ್ ಆಗಿ ತೋರುತ್ತೆ, ನಿಮಗೆ ದೊಡ್ಡದೇನು ಇಂಪ್ಯಾಕ್ಟ್ ತೋರೋದಿಲ್ಲ ಇಮಿಡಿಯೇಟ್ಲಿ. ಬಟ್ ನೀವು ಲಾಂಗ್ ಟರ್ಮ್ ನೋಡಿದಾಗ ಸ್ಮಾಲ್ ಸ್ಮಾಲ್ ಅಮೌಂಟ್ ಕಟ್ ಆಗಿ ಅದು ಕೂಡ ದೊಡ್ಡ ಅಮೌಂಟ್ ಆಗುತ್ತೆ. ಬಟ್ ಫ್ಯೂಚರ್ಲಿ ಟ್ರೇಡ್ ಮಾಡುವವರಿಗೆ ಡೆಫಿನೆಟ್ ಆಗಿ ಈ ಇನ್ಕ್ರೀಸ್ ಇಮಿಡಿಯೇಟ್ಲಿ ಎಫೆಕ್ಟ್ ಆಗುತ್ತೆ, ಇಮಿಡಿಯೇಟ್ಲಿ ಅದು ತೋರುತ್ತೆ. ಸೆಬಿ ರಿಪೋರ್ಟ್ ಏನು ಹೇಳುತ್ತೆ, ಎಫ್ ಆ್ಯಂಡ್ ಓಲಿ ಟ್ರೇಡ್ ಮಾಡುವಂಥ ನೈಂಟಿ ಪರ್ಸೆಂಟ್ ಟ್ರೇಡರ್ ಹಣವನ್ನು ಕಳ್ಕೊಳ್ತಾರೆ ಅಂತ. ಬಟ್ ಇವರು ಹಣವನ್ನು ಕಳ್ಕೊಳ್ಳುವ ಟ್ರೇಡರಿಂದನೂ ಕೂಡ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಲ್ಲ, ಈ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಎಫ್ ಆ್ಯಂಡ್ ಓಲಿ ಈ ಟ್ರಾನ್ಸಾಕ್ಷನ್ ಚಾರ್ಜಸ್ ಇನ್ಕ್ರೀಸ್ ಆಗಿದೆ. ಸೊ ಇದರ ಅರ್ಥ ನೈಂಟಿ ಪರ್ಸೆಂಟ್ ಯಾರು ಲಾಸನ್ನು ಮಾಡ್ತಾ ಇದ್ದಾರೆ ಅವರು ಕೂಡ ಈ ಎಸ್ ಟಿ ಟಿಯನ್ನು ಕೊಡಲೇಬೇಕಾಗುತ್ತೆ. ಕೇವಲ ಪ್ರಾಫಿಟ್ ಮೇಕಿಂಗ್ ಟ್ರೇಡರ್ಗಳಿಗೆ ಈ ಟ್ರಾನ್ಸಾಕ್ಷನ್ ಚಾರ್ಜ್ ಅಪ್ಲೈ ಆಗೋದಿಲ್ಲ. ಯಾರು ಟ್ರೇಡನ್ನು ಮಾಡ್ತಾರೆ ಅವರಿಗೆ ಈ ಎಸ್ ಟಿ ಟಿ ಅಪ್ಲೈ ಆಗುತ್ತೆ. ಯಾರು ಪ್ರಾಫಿಟ್ ಮಾಡಿ ಲಾಸ್ ಮಾಡಲಿ ಅದು ಮ್ಯಾಟರ್ ಆಗೋದಿಲ್ಲ. ಸೊ ಗೌರ್ಮೆಂಟ್ಗೆ ಮ್ಯಾಟರ್ ಆಗುವಂಥದ್ದು ಟ್ಯಾಕ್ಸ್. ಟ್ರೇಡರ್ ಹಾಗೆ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಇಂದ ನೋಡಿದರೆ ಸೊ ಈ ಬಜೆಟಲ್ಲಿ ಎಲ್ಲ ಟ್ಯಾಕ್ಸ್ಗಳು ಮೇಜರ್ಲಿ ಇನ್ಕ್ರೀಸ್ ಆಗಿರೋದ್ರಿಂದ ಸೊ ನೆಕ್ಸ್ಟ್ ಒಂದಷ್ಟು ಎಕ್ಸ್ಟ್ರಾ ಟ್ಯಾಕ್ಸನ್ನು ನಾವು ಟ್ರೇಡ್ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಕೊಡಬೇಕಾಗತ್ತೆ. ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗ್ಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ನ ಒಂದು ರೂಮರ್ ಇತ್ತು, ಬಟ್ ಈ ಬಜೆಟಲ್ಲಿ ಆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಪ್ಲೈ ಆಗಲಿಲ್ಲ. ಬಟ್ ಸೆಬಿ ಏನಾದರೂ ಒಂದು ರೂಲ್ಸನ್ನು ತರ್ಬೋದು, ಬೇರೆ ಏನಾದರೂ ಫ್ಯೂಚರ್ ಆ್ಯಂಡ್ ಆಪ್ಷನ್ ಸೆಗ್ಮೆಂಟ್ಗೆ ಬೇರೆ ಏನಾದರೂ ರೂಲ್ಸನ್ನು ತರುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. As of now future and ಆಪ್ಷನ್ಗೆ thirty percent tax apply ಆಗಿಲ್ಲ. ಅಪ್ಲೈ ಆದರೆ ಅದು ಹ್ಯೂಜ್ ನೆಗೆಟಿವ್ ಆಗ್ತಿತ್ತು. ಸೊ ಈ ಬೇರೆ ಬೇರೆ ಟ್ಯಾಕ್ಸ್ಗಳು ಅಪ್ಲೈ ಆಗಿದೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.